ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಆರನೇ ದಿನ. ಇಂದು ಪಾರ್ವತಿ ದೇವಿಯ ಆರನೇ ರೂಪವಾದಂತಹ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತೆ. ಬನ್ನಿ, ಕಾತ್ಯಾಯಿನಿ ದೇವಿ ಬಗ್ಗೆ ಪುಟ್ಟದಾದ ಒಂದು ಕಥೆಯನ್ನು ತಿಳ್ಕೊಳ್ಳೋಣ. ಹಿಂದೆ ಮಹಿಷಾಸುರ ಎಂಬ ಒಬ್ಬ ದೊಡ್ಡ ರಾಕ್ಷಸ ಇರ್ತಾನೆ. ಅವನು ಬೃಹಸ್ಪತಿಯಿಂದ ವರವನ್ನು ಪಡೆದಿರ್ತಾನೆ, ಯಾವುದೇ ಪುರುಷನಿಂದನೂ ನನಗೆ ಸಾವು ಬರಬಾರ್ದು ಅಂತ ಹೇಳಿ. ಆದ್ದರಿಂದ ಅವನು ಸ್ವರ್ಗವನ್ನು ವಶ ಮಾಡ್ಕೊಂಡಿರ್ತಾನೆ. ಹೀಗೆ ದೇವತೆಗಳೆಲ್ಲ ಸೇರಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಬಳಿ ಮೊರೆಯನ್ನು ಹೋಗ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಸೇರಿ ಒಂದು ಶಕ್ತಿಯನ್ನ ಸೃಷ್ಟಿ ಮಾಡ್ತಾರೆ. ಈ ಶಕ್ತಿಯು ಮಹರ್ಷಿ ಕಾತ್ಯಾಯರ ಆಶ್ರಮದಲ್ಲಿ ಜನಿಸುತ್ತೆ. ಆದ್ದರಿಂದ ಈ ತಾಯಿಗೆ ಕಾತ್ಯಾಯಿನಿ ದೇವಿ ಎಂಬ ಹೆಸರು ಬರುತ್ತೆ. ಕಾತ್ಯಾಯಿನಿ ದೇವಿಯು ದುರ್ಗೆಯ ಅವತಾರವೂ ಹೌದು. ಕಾತ್ಯಾಯಿನಿ ದೇವಿಯು ಜ್ಞಾನ, ಶೌರ್ಯ, ಪ್ರೀತಿ ಇವುಗಳನ್ನ ಹೊಂದಿದಳು. ದೇವತೆಗಳೆಲ್ಲರೂ ಸೇರಿ ಕಾತ್ಯಾಯಿನಿ ದೇವಿಗೆ ತಮ್ಮ ತಮ್ಮ ಆಯುಧಗಳನ್ನ ನೀಡ್ತಾರೆ. ಖಡ್ಗ, ತ್ರಿಶೂಲ, ಗದೆ, ಶಂಖ ಈ ಥರ ಆಯುಧಗಳನ್ನು ಕೊಡ್ತಾರೆ. ದೇವಿಯು ಸಿಂಹದ ಮೇಲೆ ಸವಾರಿಯನ್ನ ಮಾಡಿ ಮಹಿಷಾಸುರನನ್ನ ವಧೆಯನ್ನ ಮಾಡ್ತಾಳೆ. ಆದ್ದರಿಂದ ಮಹಿಷಾಸುರ ಮರ್ದಿನಿ ಅನ್ನೋ ಹೆಸರು ಕೂಡ ತಾಯಿಗೆ ಬಂದಿರುವಂತಹದ್ದು. ಇನ್ನು ಈ ತಾಯಿಗೆ ಇಷ್ಟವಾದ ಬಣ್ಣ ಬೂದು ಬಣ್ಣ, ಇಷ್ಟವಾದ ಹೂವು ಚೆಂಡು ಹೂವನ್ನು ಬಳಸ್ಕೊಳ್ಬೋದು, ಇಲ್ಲ ಹಳದಿ ಹೂಗಳನ್ನು ಕೂಡ ಬಳಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ನೈವೇದ್ಯಕ್ಕೆ ವಿಶೇಷವಾಗಿ ಜೇನುತುಪ್ಪವನ್ನು ಅರ್ಪಿಸಬಹುದು. ಇನ್ನು ಇದಾಗಿತ್ತು ನವರಾತ್ರಿಯ ಆರನೇ ದಿನದ ಪೂಜೆ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you ಎಲ್ಲರಿಗೂ.